ನೀರಿಂದ ಹುಡುಗರು ಅಸ್ತವ್ಯಸ್ತ ಆಗ್ತಾ ಇದ್ರೆ ಅದಕ್ಕೆ ಕಾರಣ ಏನು? ನಿಮ್ಗೆ ಏನಾದ್ರು ಅದ್ರ ಮಾಹಿತಿ ಬಂದಿದೆಯಾ?
ನಿನ್ನಿನ ದಿವಸ ಹೂಲಿಕಟ್ಟಿ ಶಾಲೆಯ ಒಂದು ಕುಡಿಯುವ ನೀರಿನ ಯೋಜನೆಯ ಒಂದು ಟ್ಯಾಂಕಿನಲ್ಲಿ ಉದ್ದೇಶಪೂರ್ವಕವಾಗಿ ಯಾರೋ ಕೀಟನಾಶಕವನ್ನು ಬೆರೆಸಿ ಒಂದು ದುರುದ್ದೇಶ ಇಟ್ಕೊಂಡು ಏನೋ ಒಂದು ಕೆಟ್ಟ ಕೆಲಸ ಮಾಡ್ಯಾರ. ಅದು ಯಾರು ಅನ್ನೋದು ಇನ್ನೂ ಪತ್ತೆ ಆಗಿಲ್ಲ. ಮತ್ತು ನಿನ್ನೆನ ಒಂದು 12 13 ವಿದ್ಯಾರ್ಥಿಗಳನ್ನು ಸವದತ್ತಿ ತಾಲೂಕು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿದ್ರು. ಈಗಾಗಲೇ ಅವರೆಲ್ಲರೂ ಚೇತರಿಸಿಕೊಂಡು ಇವತ್ತು ಡಿಸ್ಚಾರ್ಜ್ ಆಗ್ಯಾರ. ಹೋದ ವರ್ಷನೂ ಜಾತ್ರೆ ಸಮಯದಲ್ಲಿ ಇದೇ ಇಂಥದ್ದು ಒಂದು ಘಟನೆ ಆಗಿತ್ತು. ಅದು ಸಹಿತ ಯಾಕಾಗಲಿಲ್ಲ ಅಂತ ಪೂರ್ಣ ಪರಿಶೀಲನೆ ಮಾಡಲೇ ಇಲ್ಲ. ಹೋದ ಸಲ ಸುಮಾರು 50 ಜನ 60 ಜನ ಅಲ್ಲಿ ನಾಗರಿಕರು ಎಲ್ಲರೂ ಬಂದು ಅಡ್ಮಿಟ್ ಆಗಿದ್ರು. ಯಾಕಂದ್ರೆ ಬರೀ ಫುಡ್ ಪಾಯ್ಸನಿಂಗ್ ಆಗಿ ಮತ್ತು ಆ ಜಾತ್ರೆಯಲ್ಲಿ ವಿಶೇಷವಾಗಿ ಕುಡಿಯುವ ನೀರು ಎಲ್ಲೋ ಒಂದು ಚೇಂಬರ್ಗೆ ಕನೆಕ್ಟ್ ಆಗಿ ಆ ನೀರು ಕುಡಿದಿದ್ದರಿಂದ ಹಿಂಗಾಗಿತ್ತು ಅಂತ ಒಂದು ರಿಪೋರ್ಟ್ ಬಂದಿತ್ತು. ಆದರೂ ಸಹಿತ ಮುಂಜಾಗ್ರತೆ ಕ್ರಮ ಯಾವುದೂ ಕೈಗೊಂಡಿಲ್ಲ. ಮತ್ತು ಈ ಪದೇ ಪದೇ ಇಂಥವು ಹೂಲಿಕಟ್ಟಿ ಗ್ರಾಮದಲ್ಲಿ ಆಗಾಕತ್ತಾವ. ಯಾಕೆ ಆಗಾಕತ್ತಾವ ಅಂತ ಎಲ್ಲ ಒಂದು ಪರಿಶೀಲನೆ ಮಾಡಿ ಮುಂದಿನ ದಿನಮಾನದಾಗ ಹಿಂಗೆ ಆಗಬಾರ್ದು ಅನ್ನುವಂಥ ಒಂದು ಕಟ್ಟುನಿಟ್ಟಾಗಿ ಒಂದು ಅದಕ್ಕೆ ಕ್ರಮ ಕೈಗೊಳ್ಬೇಕಂತ ನಾನು ಎಲ್ಲರನ್ನೂ ಜಿಲ್ಲಾಧಿಕಾರಿಗಳಲ್ಲಿ ಆಮೇಲೆ ತಾಲೂಕಾಧಿಕಾರಿಗಳಲ್ಲಿ ಎಲ್ಲರಿಗೂ ವಿನಂತಿಸ್ಕೊಳ್ತೇನೆ.
ನೀವು ಅಧಿಕಾರಿಗಳ ಜೊತೆ ಏನಾದ್ರು ಮಾತಾಡಿದ್ರ?
ಈಗಾಗಲೇ ನಾನು ಅಧಿಕಾರಿ ಜೊತೆನೂ ಮಾತಾಡೀನಿ, ವೈದ್ಯಾಧಿಕಾರಿಗಳ ಜೊತೆನೂ ಅವ್ರ ಜೊತೆನೂ ಮಾತಾಡಿದ್ದೇನೆ. ಎಲ್ಲ ವಿಶೇಷವಾಗಿ ಅಂದ್ರೆ ಎಲ್ಲ ವಿದ್ಯಾರ್ಥಿಗಳು ಆರಾಮಾಗಿ ಅದಾರ, ಯಾವ ಅಪಾಯದಿಂದ ಪಾರಾಗ್ಯಾರ. ಆಮೇಲೆ ಅಧಿಕಾರಿಗಳು ನಾನು ಹೇಳೇನಿ, ದಯವಿಟ್ಟು ಇದನ್ನ ಮುಂದೆ ಆಗದಂಗೆ ನೋಡ್ಕೋರಿ ಅನ್ನುವಂಥ ಒಂದು ಮಾತು ಅವ್ರಿಗೆ ನಾನು ಹೇಳೇನಿ. ಆಯ್ತು ಅಂತ ಅವರು ಹೇಳ್ಯಾರ.
ಮತ್ ಸ್ಕೂಲ್ ಒಳಗೆ ಇದೇ ತರ ಎಲ್ಲಾ ಸ್ಕೂಲ್ ಒಳಗೂ ಯಾವುದೇ ಟಾಕೆಗಳನ್ನು ಕ್ಲೀನ್ ಮಾಡ್ತಾ ಇಲ್ಲ. ಮತ್ತ ಅದೇನ್ ಅದು BO officer ಜೊತೆ ಏನ್ ಮಾತಾಡಿದ್ರ ಸರ್?
ನಾನು ಮಾತಾಡ್ತೇನೆ, BO ಅವ್ರ ಜೋಡಿ ಮಾತಾಡಿ. ಹೋದ ಸಲ ಬೆನಕಟ್ಟಿ ಒಳಗೂ ಇಂಥ ಒಂದು ಘಟನೆ ಆಗಿತ್ತು. ಈಗ ಮುಂದೆ ಆಗದಂಗೆ ಅವ್ರಿಗೂ ನಾನು ಅವ್ರ ಜೋಡಿ ಮಾತಾಡಿ ಅದನ್ನು ಸರಿ ಮಾಡುವಂಥ ವ್ಯವಸ್ಥೆ ಮಾಡ್ತೇನೆ.
ಇದು ವಿಷ ಮಿಶ್ರಿತ ನೀರು ಬರೋದ್ರಿಂದ ನಾವು ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತಕ್ಕೆ ಮನವಿ ಮಾಡ್ಕೊಳ್ತೇವೆ. ನಮ್ಮ ವಿಪಕ್ಷನ ಮಾಮಣ್ಣವರ ನೇತೃತ್ವದೊಳಗೆ ಈಗಾಗಲೇ ಕೂಡ ಸರ್ಕಾರಕ್ಕೂ ಕೂಡ ಒತ್ತಾಯ ಮಾಡಿದ್ದಾರೆ. ಇದನ್ನು ಪರಿಶೀಲನೆ ಮಾಡಿ ವಾಟರ್ ಸಪ್ಲೈ ಇರ್ಬೋದು ಮತ್ತು ವೈದ್ಯಾಧಿಕಾರಿಗಳು ಇರ್ಬೋದು, ಎಲ್ಲರೂ ಕೂಡಿ ಇದನ್ನು ಒಳ್ಳೆಯ ಒಂದು ರೀತಿಯಿಂದ ಅದನ್ನು ತನಿಖೆ ಮಾಡಿ ಯಾವ ಕಾರಣಕ್ಕಾಗಿ ಆಗಿದೆ ಅನ್ನೋದನ್ನ ಸ್ಪಷ್ಟಪಡಿಸ್ಬೇಕಂತೇಳಿ ಸರ್ಕಾರಕ್ಕೆ ವಿನಂತಿ ಮಾಡ್ತೀವಿ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ NEWS90 KANNADA ವಾಹಿನಿ, ಸಮಾಜದ ಉತ್ತಮ ಬೆಳವಣಿಗೆಗಾಗಿ.